So friends, ನಾನು ಒಬ್ಬನೇ ನೋಡಿ ಯಾಕೆ ಮೆಂಟ್ಲಾಗಲಿ, ನೀವು ಸ್ವಲ್ಪ ನೋಡಿ, ವಿಡಿಯೋ ನೋಡಿ, ಆಮೇಲೆ ಕಮೆಂಟ್ಸ್ ನೋಡೋಣ.
Ramachari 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 Ramachari.
ಸರಿ, ಹಾಗಾದರೆ ಶುರು ಮಾಡೋಣ ಬನ್ನಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Let's go. ನೀವೆಷ್ಟೇ ಟಾರ್ಚರ್ ಕೊಟ್ಟರು ನಾನು ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಲ್ಲ. ಸೊ ಅದಕ್ಕೂ ಮೊದಲು ಎಲ್ಲರಿಗೂ ನಮ್ಮ ಚಾನೆಲ್ಗೆ
అందరికీ నమస్కారం.
ನನಗೆ ಮಾತ್ರ ಈ ಥರ ವಿಡಿಯೋ ಸಿಗುತ್ತಾ ಅಥವಾ ಎಲ್ರಿಗೂ ಬರುತ್ತಾ? ಈ ಥರ ರಾಮಾಚಾರಿ ಆಗೋದಕ್ಕಿಂತ ಬ್ರಹ್ಮಚಾರಿ ಆಗಿರೋದೇ ಎಷ್ಟೋ ವಾಸಿ. ಇನ್ಮೇಲೆ ರೀಚಾರ್ಜ್ ಮಾಡಿಸಲ್ಲ ನಾನು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ರಾಮಾಚಾರಿ ಸಿಂಗಲ್ಸ್ ಹುಡುಗರ ಎದೆಗೆ ಚಾಕು ಚೂರಿ. ನಾನೊಬ್ನೇ ನೋಡಿ ಮೆಂಟ್ಲಾಗ್ಲಿ ಅಲ್ಲ, ನಾನೊಬ್ನೇ ನೋಡಿ ತಿಕ್ಕ ಹೊರ್ಕೊಳ್ಳಿ, ನೀವು ಹುರ್ಕೊಳ್ಳಿ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್?
ನೀನೊಬ್ನೇ ಅಡ್ಮಿಟ್ ಆಗಬೇಡ ಗುರು, ನಿನ್ನ ಪಕ್ಕ ನನಗೊಂದು ಬೆಡ್ ರೆಡಿ ಮಾಡು.
ನಮ್ ಟ್ಯಾಕ್ಟ್ರಿ ಐತೆ, ನಮ್ ಟ್ರಾಲಿ ಐತೆ, ನಮ್ ಕುಂಟೆ ಐತೆ, ನಮ್ ಮನೆ ಐತೆ, ನಮ್ ದನ, ನಮ್ ದಮ ಇದಾವ. ನಮ್ ಹುಡುಗಿಲ್ಲ, ನಮ್ ಹುಡುಗಿಲ್ಲ.
ಮುಕುಳಿ ಆಡಿಸ್ಕೋ,
ಬರೀ ಇಂಥದೆಯಾ?
ಹೋಗ್ಲಿ ಪಾಪ ಗೊನ್ನೆ ಒರೆಸ್ಕೋ. ಮಕ್ಕಳಲ್ಲ ನೀವು, ಬೋಳಿ ಮಕ್ಕಳು.
ನಮ್ ಟ್ಯಾಕ್ಟ್ರಿ ಐತೆ,
ನಂದು ಪ್ಯಾಂಟ್ ಐತೆ, ನಿಂದು ಚಡ್ಡಿ ಐತೆ.
ನಮ್ ಕುಂಟೆ ಐತೆ,
ನಮ್ಮ ಊರಾಗ ಸರ್ಕಾರಿ ಶಾಲೆ ಅದಾವ.
ನಮ್ ಹುಡುಗಿಲ್ಲ.
ಅವಳು ಒಬ್ಳು ಇದ್ರೆ ಇವುಗಳು ಎಲ್ಲ ಕಳ್ಕೊತಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಮಾಡೋಕ್ಕೆ ಕಾರಣ ಇಷ್ಟೇ, ಒಬ್ರು ಕಮೆಂಟ್ ಹಾಕಿದ್ರು, ಇನ್ಸ್ಟಾದಲ್ಲಿನೂ ಇದೇ ವಿಡಿಯೋ, ಯೂಟ್ಯೂಬಲ್ಲಿನೂ ಇದೇ ವಿಡಿಯೋ, ಬ್ರೋ ಪ್ಲೀಸ್ ಅದಕ್ಕೆ ಹಾಕಿರೋದು ಇದಕ್ಕೆ ಹಾಕಬೇಡಿ, ನೋಡೋಕ್ಕೆ ಆಗಲ್ಲ, ಬೇರೆ ಚೇಂಜ್ ಮಾಡಿ ಅಂತ. ಸೊ ನೋಡಿ, ಇವರೊಂದು ಕಮೆಂಟ್ ಹಾಕಿದ್ದಕ್ಕೆ ಸ್ವಲ್ಪ ಏನೋ ಮೋಟಿವೇಶನ್ ಸಿಕ್ಕಾಗಾಯಿತು. ಸೊ ವಿಡಿಯೋ ಮಾಡೋಣ ಅಂತ. So thank you so much bro. ಅದೇ ರೀತಿ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿರಿ. ಅದೇ ರೀತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much.